LICಯಿಂದ ಹೊಸ ಮ್ಯೂಚುವಲ್ ಫಂಡ್. ದಿನಕ್ಕೆ 100 ರೂಪಾಯಿ ಹೂಡಿಕೆ, ಭಾರಿ ಲಾಭ.
ವೀಕ್ಷಕರೇ, ET Kannada YouTube ಚಾನಲ್ಗೆ ಸ್ವಾಗತ. ನಾನು ಅವಿನಾಶ್ ವಗರ್ನಾಥ್. ಪ್ರತಿಯೊಬ್ಬರಿಗೂ ಶ್ರೀಮಂತರಾಗಬೇಕೆಂಬ ಕನಸಿರುತ್ತೆ. ಆದ್ರೆ ದೊಡ್ಡ ಮೊತ್ತದ ಹಣವನ್ನ ಹೂಡಿಕೆ ಮಾಡಲು ಸಾಧ್ಯವಾಗದೆ ಅನೇಕರು ತಮ್ಮ ಕನಸನ್ನ ಅಲ್ಲಿಯೇ ಬಿಟ್ಟು ಬಿಡ್ತಾರೆ. ಇಂಥವರಿಗಾಗಿ ಭಾರತ ಸರ್ಕಾರದ ಲೈಫ್ ಇನ್ಸೂರೆನ್ಸ್ ಆಫ್ ಇಂಡಿಯಾ ಒಂದು ಅದ್ಭುತ ಅವಕಾಶವನ್ನ ಹೊತ್ತು ತರ್ತಿದೆ. ಅದೇ LIC mutual fund ನ ಕನ್ಸಂಪ್ಷನ್ ಫಂಡ್. ಈ ಯೋಜನೆಯ ವಿಶೇಷತೆ ಏನಂದ್ರೆ, ನೀವು ದಿನಕ್ಕೆ ಕೇವಲ 100 ರೂಪಾಯಿಯನ್ನ ಹೂಡಿಕೆ ಮಾಡುವ ಮೂಲಕ ಲಾಂಗ್ ಟರ್ಮ್ ನಲ್ಲಿ ದೊಡ್ಡ ಸಂಪತ್ತನ್ನ ಸೃಷ್ಟಿಸಬಹುದು. ಹೌದು, ನೀವು ಕೇಳಿದ್ದು ನಿಜ. ದಿನಕ್ಕೆ 100 ರೂಪಾಯಿಯನ್ನ ಹೂಡಿಕೆ ಮಾಡಬಹುದು. ಅದಕ್ಕಾಗಿಯೇ LIC NFO open ಮಾಡಿದ್ದು ನವೆಂಬರ್ 14ರವರೆಗೆ ಆರಂಭಿಕ ಹೂಡಿಕೆ ಮಾಡಲು ಅವಕಾಶವಿದೆ. ಹಾಗಾದ್ರೆ ಏನಿದು LIC MF consumption fund? ಇದರಲ್ಲಿ ಹೂಡಿಕೆ ಮಾಡೋದು ಹೇಗೆ? ಇದರಿಂದ ಲಾಭ ಇದೆಯಾ? ರಿಸ್ಕ್ ಎಷ್ಟು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಈ LIC MF consumption fund ಅಂದ್ರೆ ಏನು ಅಂತ ತಿಳಿದುಕೊಳ್ಳೋಣ. ಇದು ಒಂದು ಥಿಮ್ಯಾಟಿಕ್ ಇಕ್ವಿಟಿ ಸ್ಕೀಮ್. ಅಂದ್ರೆ ಒಂದು ನಿರ್ದಿಷ್ಟ ಥೀಮ್ ಅಥವಾ ವಲಯದ ಮೇಲೆ ಗಮನ ಹರಿಸಿ ಹೂಡಿಕೆ ಮಾಡುವ ಯೋಜನೆ ಆಗಿದೆ. ಈ ಫಂಡ್ ನ ಥೀಮ್ ಏನಂದ್ರೆ ಭಾರತದ ಕನ್ಸಂಪ್ಷನ್ ಸ್ಟೋರಿ. ಅಂದ್ರೆ ಭಾರತದಲ್ಲಿ ಜನರು ಕೊಳ್ಳುವ ಶಕ್ತಿ ಹೆಚ್ಚಾಗ್ತಿದೆ. ದಿನಬಳಕೆಯ ವಸ್ತುಗಳಿಂದ ಹಿಡಿದು ಕಾರು, ಮೊಬೈಲು, ಮನರಂಜನೆ, ಹೀಗೆ ಪ್ರತಿಯೊಂದಕ್ಕೂ ಭಾರತೀಯರು ಹೆಚ್ಚು ಹೆಚ್ಚು ಖರ್ಚು ಮಾಡ್ತಿದ್ದಾರೆ. ಇದನ್ನೇ ಕನ್ಸಂಪ್ಷನ್ ಬೂಮ್ ಅಂತಾರೆ. ಈ ಬೆಳವಣಿಗೆಯಿಂದ ಲಾಭ ಪಡೆಯುವ ಕಂಪನಿಗಳಲ್ಲಿ ಈ ಫಂಡ್ ಅನ್ನ ಹೂಡಿಕೆ ಮಾಡುತ್ತದೆ.
ನಿಮ್ಮ ಹಣದ ಹೂಡಿಕೆ ಎಲ್ಲಿ, ಹೇಗೆ? ಕನ್ಸಂಪ್ಷನ್ ವಲಯದಲ್ಲಿ 80-100% ಹಣ.
ಈ ಫಂಡ್ನ ಹೂಡಿಕೆ ತಂತ್ರ ತುಂಬಾ ಸ್ಪಷ್ಟ ಮತ್ತು ಕ್ಲಿಯರ್ ಆಗಿದೆ. ನಿಮ್ಮ ಹಣದ 80% ರಿಂದ 100% ರಷ್ಟು ಭಾಗವನ್ನ ನೇರವಾಗಿ ಕನ್ಸಂಪ್ಷನ್ ವಲಯಕ್ಕೆ ಸಂಬಂಧಿಸಿದ ಕಂಪನಿಗಳ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಲಾಗುತ್ತೆ. ಅಂದ್ರೆ FMCG, automobile, retail, electronics, tourism ನಂತಹ ವಲಯಗಳಲ್ಲಿ ಹಣ ತೊಡಗಿಸಲಾಗುತ್ತೆ. ಮಿಕ್ಕ 20%ರಷ್ಟು ಹಣವನ್ನ ಬೇರೆ ವಲಯಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ರಿಸ್ಕ್ ಕಡಿಮೆ ಮಾಡುವ ಪ್ರಯತ್ನವನ್ನ ಮಾಡಲಾಗುತ್ತೆ. ಅಷ್ಟೇ ಅಲ್ಲ, ಇದು ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಹೀಗೆ ಎಲ್ಲಾ ರೀತಿಯ ಕಂಪನಿಗಳಲ್ಲೂ ಹೂಡಿಕೆ ಮಾಡೋದ್ರಿಂದ ನಿಮ್ಮ ಪೋರ್ಟ್ಫೋಲಿಯೋ ಡೈವರ್ಸಿಫೈ ಆಗಿರುತ್ತೆ. ಈ ಫಂಡ್ ಅನ್ನ ಅನುಭವಿ ಫಂಡ್ ಮ್ಯಾನೇಜರ್ಗಳಾದ ಸುಮಿತ್ ಭಟ್ನಾಗರ್ ಮತ್ತು ಶರಣ್ ಜೋಶಿ ಅವರು ಮ್ಯಾನೇಜ್ ಮಾಡ್ತಾರೆ.
ದಿನಕ್ಕೆ 100 ರೂಪಾಯಿ SIP ಈ ಫಂಡ್ನ ಆಕರ್ಷಣೆ. ಯಾರು ಬೇಕಾದರೂ ಹೂಡಿಕೆ ಮಾಡಬಹುದು.
ಈ ಯೋಜನೆಯ ಅತ್ಯಂತ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದರ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳು. ವಿದ್ಯಾರ್ಥಿಗಳು, ಸ್ಯಾಲರಿ ಪರ್ಸನ್ಸ್, ಸಣ್ಣ ವ್ಯಾಪಾರಿಗಳು ಹೀಗೆ ಯಾರೇ ಆಗಲಿ ಸುಲಭವಾಗಿ ಇನ್ವೆಸ್ಟ್ ಅನ್ನ ಆರಂಭಿಸಬಹುದು. ದೈನಂದಿನ SIP ಮಾಡೋರು ದಿನಕ್ಕೆ ಕನಿಷ್ಠ 100 ರೂಪಾಯಿಯನ್ನ ಹೂಡಿಕೆ ಮಾಡಬಹುದು. ಮಾಸಿಕ SIP ತಿಂಗಳಿಗೆ ಕನಿಷ್ಠ 200 ರೂಪಾಯಿ ಇದೆ. ತ್ರೈಮಾಸಿಕ SIP ಕನಿಷ್ಠ ಇದ್ದು 3 ತಿಂಗಳಿಗೆ ಕನಿಷ್ಠ 1000 ರೂಪಾಯಿಯನ್ನ ಹೂಡಿಕೆ ಮಾಡಬಹುದು. ಈಗ ನಡೆಯುತ್ತಿರುವ NFO ಅಂದ್ರೆ ನ್ಯೂ ಫಂಡ್ ಆಫರ್ ಅವಧಿಯಲ್ಲಿ ನೀವು ಒಟ್ಟಿಗೆ ಲಂಸಮ್ ಹಣವನ್ನ ಹೂಡಿಕೆ ಮಾಡೋದಾದ್ರೆ ಕನಿಷ್ಠ 5,000 ರೂಪಾಯಿಯನ್ನ ಹೂಡಿಕೆ ಮಾಡಬೇಕಾಗುತ್ತೆ. ಈ NFO ಅವಧಿ ನವೆಂಬರ್ 14, 2025ರವರೆಗೆ ಓಪನ್ ಇರುತ್ತೆ. ನಂತರ ನವೆಂಬರ್ 25, 2025ರಿಂದ ನೀವು ಯಾವಾಗ ಬೇಕಾದ್ರೂ ಈ ಫಂಡ್ ನಲ್ಲಿ ಹೂಡಿಕೆ ಮಾಡಬಹುದು ಅಥವಾ ಹಣವನ್ನ ಹಿಂಪಡೆಯಬಹುದು.
ಹೂಡಿಕೆ ಸುರಕ್ಷಿತವೇ? ರಿಸ್ಕ್ ಇದೆಯಾ? ಲಾಂಗ್ ಟರ್ಮ್ ಹೂಡಿಕೆದಾರರಿಗೆ ಬೆಸ್ಟ್.
ಈ ಹೂಡಿಕೆ ಸೇಫಾ, ರಿಸ್ಕ್ ಇದೆ ಎಂಬುದನ್ನು ನೋಡೋದಾದ್ರೆ ಇದು ಇಕ್ವಿಟಿ ಮ್ಯೂಚುವಲ್ ಫಂಡ್ ಆಗಿರೋದ್ರಿಂದ ಇದರಲ್ಲಿ ರಿಸ್ಕ್ ಇದ್ದೇ ಇರುತ್ತೆ. ಷೇರು ಮಾರುಕಟ್ಟೆಯ ಏರಿಳಿತಗಳು ಇದರ ಮೇಲೆ ನೇರ ಎಫೆಕ್ಟ್ ಅನ್ನ ಬೀರುತ್ತೆ. ಥಿಮ್ಯಾಟಿಕ್ ಫಂಡ್ ಆಗಿರೋದ್ರಿಂದ ಕನ್ಸಂಪ್ಷನ್ ವಲಯ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ರೆ ನಿಮಗೆ ಭರ್ಜರಿ ಲಾಭ ಸಿಗುತ್ತೆ. ಒಂದ್ ವೇಳೆ ಆ ವಲಯ ಕುಸಿದ್ರೆ ನಷ್ಟವೂ ಆಗ್ಬಹುದು. ಹಾಗಾಗಿ ಇದನ್ನ ಅತಿ ಹೆಚ್ಚು ರಿಸ್ಕ್ ಇರುವ ಫಂಡ್ ಅಂತ ವರ್ಗೀಕರಿಸಲಾಗಿದೆ. ಕನಿಷ್ಠ 5ರಿಂದ 7 ವರ್ಷಗಳ ಕಾಲ ಹೂಡಿಕೆ ಮಾಡುವ ಗುರಿ ಇರುವವರಿಗೆ ಇದು ಸೂಕ್ತವಾಗಿದೆ. ಅಲ್ಪಾವಧಿಯಲ್ಲಿ ಲಾಭ ನಿರೀಕ್ಷಿಸುವವರಿಗೆ ಇದು ಬೆಸ್ಟ್ ಆಪ್ಷನ್ ಅಲ್ವೇ ಅಲ್ಲ.
ಇದರಿಂದ ಲಾಭ ಎಷ್ಟು ಬರಬಹುದು? ಬೇರೆ ಫಂಡ್ಗಳಿಂದ ಎಷ್ಟು ಲಾಭ?
ಇನ್ನು LICಯ ಈ ಫಂಡ್ ಹೊಸದಾಗಿರೋದ್ರಿಂದ ಇದರ ಹಳೆ ಅಂಕಿಅಂಶಗಳು ಲಭ್ಯವಿಲ್ಲ. ಆದ್ರೆ ಇದೇ ರೀತಿಯ ಬೇರೆ ಕನ್ಸಂಪ್ಷನ್ ಫಂಡ್ಗಳಾದ ನಿಪ್ಪಾನ್ ಇಂಡಿಯಾ, SBI ಮತ್ತು ICICI potential ಫಂಡ್ಗಳು ಕಳೆದ 5 ವರ್ಷಗಳಲ್ಲಿ ವಾರ್ಷಿಕವಾಗಿ ಸರಾಸರಿ 21%ರಿಂದ 25%ರವರೆಗೆ SIP returns ಅನ್ನ ನೀಡಿವೆ. ಇದೇ ರೀತಿ LIC fund ಕೂಡ ಉತ್ತಮ ಪ್ರದರ್ಶನ ನೀಡುವ ನಿರೀಕ್ಷೆ ಇದೆ. ಉದಾಹರಣೆಗೆ ನೀವು ದಿನಕ್ಕೆ 100 ರೂಪಾಯಿಯನ್ನ 5 ವರ್ಷಗಳ ಕಾಲ ಹೂಡಿಕೆ ಮಾಡಿದ್ರೆ ಚಕ್ರ ಬಡ್ಡಿಯ ಶಕ್ತಿಯಿಂದ ನಿಮ್ಮ ಹೂಡಿಕೆ ದೊಡ್ಡ ಮೊತ್ತವಾಗಿ ಬೆಳೆಯುವ ಸಾಧ್ಯತೆ ಇದೆ. ಆದ್ರೆ ಮಾರುಕಟ್ಟೆಯಲ್ಲಿ ಇಂದಿನ ಆದಾಯ ಭವಿಷ್ಯದ ಲಾಭಕ್ಕೆ ಗ್ಯಾರಂಟಿ ಇಲ್ಲ ಎಂಬುದನ್ನ ನೆನಪಿನಲ್ಲಿರಲಿ. ಇನ್ನು ನೀವು 5 ವರ್ಷದಲ್ಲಿ ದಿನಕ್ಕೆ 100 ರೂಪಾಯಿಯಂತೆ 1,80,000 ರೂಪಾಯಿ ಹೂಡಿಕೆ ಮಾಡಿದ್ರೆ 3 ಲಕ್ಷ ರೂಪಾಯಿ ಮೇಲೆ ಬರ್ಬಹುದು ಅಂತ ಅಂದಾಜಿಸಲಾಗ್ತಿದೆ. ನೀವು ಸ್ಟೆಪ್ ಅಪ್ ಆಯ್ಕೆ ಮೂಲಕ ಹೆಚ್ಚೆಚ್ಚು ಹಣ ಹೂಡಿದ್ರೆ ನಿಮಗೆ ಜಾಸ್ತಿ ರಿಟರ್ನ್ಸ್ ಬಂದ್ರೂ ಬರ್ಬಹುದು. ಒಟ್ನಲ್ಲಿ LIC MF consumption fund ಭಾರತದ ಆರ್ಥಿಕ ಬೆಳವಣಿಗೆಯ ಮೇಲೆ ನಂಬಿಕೆ ಇಟ್ಟಿರುವ ಸಣ್ಣ ಹೂಡಿಕೆದಾರರಿಗೆ ಒಂದು ಉತ್ತಮ ಅವಕಾಶವಾಗಿದೆ. ದಿನಕ್ಕೆ ಕೇವಲ 100 ರೂಪಾಯಿನಿಂದ ಹೂಡಿಕೆ ಆರಂಭಿಸಬಹುದಾದ ಆಪ್ಷನ್ ಇದನ್ನು ಎಲ್ಲರಿಗೂ ಕೈಗೆಟುಕುವಂತೆ ಮಾಡಿದೆ. ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಶಿಸ್ತುಬದ್ಧವಾಗಿ SIP ಮಾಡಿದ್ರೆ ಭವಿಷ್ಯದಲ್ಲಿ ಆರ್ಥಿಕವಾಗಿ ಸದೃಢರಾಗಲು ಇದು ಒಂದು ಉತ್ತಮ ದಾರಿಯಾಗಬಹುದು. ಆದ್ರೆ ಯಾವುದೇ ಹೂಡಿಕೆ ಮಾಡುವ ಮುನ್ನ ನಿಮ್ಮ ಹಣಕಾಸು ಸಲಹೆಗಾರರ ಬಳಿ ಚರ್ಚಿಸಿ ನಿಮ್ಮ ರಿಸ್ಕ್ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನ ಅರಿತು ಡಿಸಿಷನ್ ತೆಗೆದುಕೊಳ್ಳುವುದು ಅತ್ಯಂತ ಜಾಣತನ. ಇದು ಇವತ್ತಿನ ವಿಶೇಷ ವಿಡಿಯೋ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ET Kannada YouTube channel ಅನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.